ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ಕೆಲವೊಂದು ಡೌಟ್ಸನ್ನು ಕೇಳೇ ಇದ್ರಿ, ಕಮೆಂಟ್ ಮಾಡಿದ್ದೀರಿ. ಸೊ ಅದೆಲ್ಲ ಡೌಟ್ಸಿಗೂ ಕೂಡ ನನಗೆ ಟೈಮ್ ಆಗಿರಲಿಲ್ಲ ಉತ್ತರ ಕೊಡೋಕ್ಕೆ. ಸೊ ಹಾಗಾಗಿ ಎಲ್ಲ ಕಮೆಂಟ್ಸಿಗೂ ಕೂಡ ಉತ್ತರನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಬಂದುಬಿಟ್ಟು, RRB Kannada ಮೀಡಿಯಮ್ನಲ್ಲಿ ಬರಿಬೋದಾ ಮೇಡಮ್ ಅಂತ ಕೇಳ್ತಾ ಇದ್ದೀರಾ, ಓಕೆನಾ? ಫಸ್ಟ್ ಕ್ವಶನ್ ಅದನ್ನೇ ಕೇಳಿರೋದು ನೀವು ಕಮೆಂಟಲ್ಲಿ. ಕನ್ನಡದಲ್ಲಿ ಬರಿಬೋದು, ಓಕೆನಾ? ನೀವು RRB ಎಕ್ಸಾಮ್ನ ಆರಾಮಾಗಿ ಕನ್ನಡದಲ್ಲಿ ಬರಿಬೋದು. ಆದರೆ ನಿಮಗೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನಪ್ಪ ಅಂದರೆ, ಸೊ ನಿಮಗೆ ಅದು RRB central ಆಗಿರೋದ್ರಿಂದ ಇಂಗ್ಲೀಷು ಮತ್ತು ಹಿಂದಿಯಲ್ಲಿ ನಿಮ್ಗೆ ಏನು ಮಾಡಬೇಕು ಬರಬೇಕು, ಟೀಚ್ ಮಾಡೋಕ್ಕೆ ಬರಬೇಕು. ಕನ್ನಡದಲ್ಲಿ ಬರಿಬೋದು, ಬಟ್ ಇಂಗ್ಲೀಷು ಮತ್ತು ಹಿಂದಿಯಲ್ಲಿ ನಿಮಗೆ ಟೀಚ್ ಮಾಡೋ ಎಬಿಲಿಟಿ ಇದ್ದರೆ, ಸೊ ಆರಾಮಾಗಿ ನೀವು RRBಯಲ್ಲಿ ಸರ್ವೈವ್ ಆಗ್ಬೋದು. ಸೊ ಇದು ಫಸ್ಟ್ನೇ ಕ್ವಶನ್ಗೆ ಆನ್ಸರು ನಮ್ಮದು. ಓಕೆ, CTET ಆಗಿದೆ, ಓಕೆನಾ? CTET ಆಗಿರಬೇಕಾ ಅಥವಾ TET ಆಗಿದ್ದರೆ ಸಾಕಾ ಅಂತ ಕೇಳ್ತಿದ್ದೀರಾ, ಓಕೆನಾ? ಅಲ್ಲಿ ಕೊಟ್ಟಿರೋದು TET ಕೇಳಿದ್ದಾರೆ, ಓಕೆನಾ? ಹಂಗಾಗಿ ನಿಮ್ಮದು TET ಆಗಿದ್ದರೆ ಸಾಕು, ಓಕೆನಾ? ನಿಮ್ಮದು TET ಆಗಿದ್ದರೆ ಆರಾಮಾಗಿ ಹೋಗಿ RRB ಎಕ್ಸಾಮ್ನ ಬರಿಬೋದು ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಅಲ್ಲಿ ಕೊಟ್ಟಿದ್ದಾರೆ TET ಅಂತ. ಸೊ ಹಾಗಾಗಿ ಬರಿಬೋದು. ಇನ್ನು ನೆಕ್ಸ್ಟ್ ಕಮೆಂಟ್ ಬಂದುಬಿಟ್ಟು, ಅಲ್ಲಿ CETನ ಕೇಳಿಲ್ಲ ಫ್ರೆಂಡ್ಸ್, ಓಕೆನಾ? TET ಅಷ್ಟೇ ಕೇಳಿದ್ದಾರೆ. ಅಲ್ಲಿ CETನ ಕೇಳಿಲ್ಲ, TET ಆಗಿರಬೇಕು ಅಂತ ಅಷ್ಟೇ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಕಮೆಂಟ್ ಬಂದುಬಿಟ್ಟು, ನಂದು ಸೆಕೆಂಡ್ PUC plus D.Ed ಆಗಿದೆ, ಸಾಕಾ ಮ್ಯಾಮ್ ಅಂತ ಕೇಳ್ತಿದ್ದೀರಾ. ಅಲ್ಲಿ ನಾನು ನೋಡ್ರಿ ಹೇಳ್ತಿದ್ದೀನಿ, TGTಗೆ, ಟ್ರೈನಿಡ್ ಗ್ರಾಜ್ಯುಯೇಟ್ ಟೀಚರ್ಸ್, TGTಗೆ ಏನಾಗಿರಬೇಕು ಅಂದರೆ ಪೇಪರ್ 2 ಆಗಿರಬೇಕು. ಪೇಪರ್ 2 ನಿಮ್ಮದು ಪೇಪರ್ 2 ಆಗಿರಬೇಕು. ಟೆಟ್ಟಲ್ಲಿ ಪೇಪರ್ 2 ಆಗಿರಬೇಕು. ಕ್ವಾಲಿಫಿಕೇಷನ್ನು ನಿಮ್ಮದು ಡಿಗ್ರಿ, B.Ed, D.Ed ಮತ್ತು MA ಆಗಿದ್ದರೆ ಸಾಕು. B.Ed ಆಗಿದ್ದರೂ ಕೂಡ ಸಾಕು. ಇನ್ನು PST, okay, PST ಪೇಪರ್ಗೆ, PST ಅಂದರೆ ಪ್ರೈಮರಿ ಗ್ರಾಜ್ಯುಯೇಟ್ ಟೀಚರ್ಗೆ, PST primary graduate ಟೀಚರ್ಗೆ ಡಿಗ್ರಿ ಪ್ಲಸ್ B.Ed ಅಥವಾ ಡಿಗ್ರಿ ಪ್ಲಸ್ D.Ed ಆಗಿದ್ದರೆ ಸಾಕು, ಓಕೆನಾ? ಮತ್ತು ಪೇಪರ್ 1 ಏನಿದೆ ಅದು ಎಲಿಜಿಬಲ್ ಆಗಿರಬೇಕು, ಓಕೆನಾ? ಪೇಪರ್ 1 ಟೆಟ್ ಏನಿದೆ ಅದು ಎಲಿಜಿಬಲ್ ಆಗಿರಬೇಕು. ಈಗ ನಾವು ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ದಾರೆ, ಓಕೆನಾ? D.Ed ಆದವ್ರಿಗೆ ಅವಕಾಶವನ್ನು ಮಾಡಿಕೊಡ್ರಿ. D.Ed plus B.Ed ಆಗಿರುತ್ತಲ್ಲ, ಅವರಿಗೆ ಪೇಪರ್ 1 ಎಕ್ಸಾಮ್ ಬರೆಯೋಕ್ಕೆ ಅವಕಾಶವನ್ನು ಮಾಡಿಕೊಡ್ರಿ. ಈಗ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಶಿಕ್ಷಕರ ನೇಮಕಾತಿ ಆಗುತ್ತಲ್ಲ ಆವಾಗ ಅಂತ. ಆದರೂ ಕೂಡ ಕೆಲವೊಬ್ಬರು ಹೇಳ್ತಾ ಇದ್ದೀರ. ಸೊ ಅವರಿಗೆ ಆದರೆ ನಮಗೆ TETನ ಬರೆಯೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರಲ್ವಾ, ಓಕೆ. ನಮ್ಮದು B.Ed ಆಗಿದೆ, ಆದರೂ ಕೂಡ B.Ed ಮತ್ತು MA ಆಗಿದೆ, ನಮ್ಮದು D.Ed ಆಗಿಲ್ಲ, ಪೇಪರ್ 1ನ್ನ ಬರೆಯೋಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಯಾಕೆ ಅಂತ ಕೇಳ್ತಾ ಇರ್ತಿದ್ರೆ ಕೆಲವೊಬ್ಬರು. ನೋಡಿ, ಇವಾಗ ಆನ್ಸರ್ ಸಿಕ್ಕಿದೆ ನೋಡಿ. ಈಗ RRBಗೆ ಅಪ್ಲೈ ಮಾಡಬೇಕು ಅಂದರೂ ಕೂಡ ನೀವು, ಓಕೆನಾ, ನಿಮ್ಮದು ಏನಾದ್ರು ಪೇಪರ್ 1 ಆಗಿದ್ದು D.Ed ಆಗಿ B.Ed ಆಗಿದ್ದರೂ ಕೂಡ ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ನೀವು ಹಾಗಾಗಿ TET ಮುಖ್ಯ ಅಂತಲೇ ಹೇಳ್ಬೋದು. ಪೇಪರ್ 1 ಮತ್ತು ಪೇಪರ್ 2 ಎರಡೂ ಕೂಡ ಮುಖ್ಯ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ಸೊ ಇದು ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಶಾಲೆಗಳಾಗಿರೋದ್ರಿಂದ ತುಂಬ ಸ್ಯಾಲ್ರಿ ಕೂಡ ತುಂಬ ಹೈ ಇರುತ್ತೆ, ಓಕೆನಾ? ಅದನ್ನು ಕೂಡ ನಿಮಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಸ್ಯಾಲ್ರಿ ಕೂಡ ತುಂಬಾ ಇರುತ್ತೆ. ಹಾಗಾಗಿ ಅಪ್ಲಿಕೇಶನ್ನ ವೆಬ್ಸೈಟ್ ಲಿಂಕ್ ಹಾಕಿ ಅಂತ ಕೇಳ್ತಿದ್ದೀರಾ. ಓಕೆ, ಅದನ್ನು ಕೂಡ ನಾನು ಹಾಕ್ತೀನಿ. ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನಿಮ್ಮದು ಜಾಸ್ತಿ ಎಲ್ಲಿ ಪೋಸ್ಟ್ ಇದೆ, ಓಕೆನಾ, ಎಲ್ಲಿ ಪೋಸ್ಟು ಜಾಸ್ತಿ ಇದೆ, ಓಕೆ, ನಿಮ್ಮ ಕೆಟಗರಿಗೆ. ಓಕೆ, ನಿಮ್ಮದೀಗ ನನ್ನ 3B ಅಂತ ಅಂದ್ಕೊಳ್ಳಿ, ಓಕೆನಾ? ಓಕೆ, 3B category, ಯಾಕೆ ನಂದು 3B ಅಂತ ಅಂದ್ಕೊಳ್ಳಿ. ನಂದು 3B category ಆದರೆ ನಂದು ಎಲ್ಲಿ ಪೋಸ್ಟ್ ಜಾಸ್ತಿ ಇದೆ, ಪೋಸ್ಟು ಎಷ್ಟು ಜಾಸ್ತಿ ಇದೆ, ಎಲ್ಲಿ ಜಾಸ್ತಿ ಇದೆ ಅಂತ ಹೇಳಿ ಅದನ್ನು ನೋಡ್ಕೋಬೇಕು. ಅದನ್ನು ನೋಡಿಕೊಂಡು ನಿಮ್ಮದು ಸೆಂಟ್ರಲಲ್ಲಿ ಯಾವ ಕೆಟಗರಿಗೆ ನೀವು ಸೇರ್ತೀರಾ, ಓಕೆನಾ, OBCನ ಅಥವಾ ಯಾವುದು ಸೆಂಟ್ರಲಲ್ಲಿ ನೀವು ಯಾವುದಕ್ಕೆ ಸೇರ್ತೀರಾ ಅದನ್ನು ಕೂಡ ನೀವು ನೋಡಿಕೊಂಡು ಅಪ್ಲಿಕೇಶನ್ನ ಹಾಕಬೇಕು, ಓಕೆನಾ? ಸೆಂಟ್ರಲ್ ಸ್ಕೂಲ್, ಸೆಂಟ್ರಲ್ ಶಾಲೆ, ಗೌರ್ಮೆಂಟ್ ಶಾಲೆಗಳು ಆಗಿರೋದ್ರಿಂದ ಸ್ಯಾಲ್ರಿ ಮಾತ್ರ ತುಂಬ ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಸ್ಯಾಲ್ರಿ ಅಲ್ಲದೆ ನಿಮಗೆ ಎಲ್ಲ ರೀತಿಯ ಸ್ಪೆಷಲಿಟಿ ಕೂಡ ಇರುತ್ತೆ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಜಾಬು ಅಂದರೆ ನೀವು ಕರ್ನಾಟಕದಲ್ಲಿ ನಿಮಗೆ ಜಾಬ್ ಸಿಗಲ್ಲ ಅನ್ನೋದೊಂದು ಬಿಟ್ಟರೆ, ಬಟ್ ಇದೆಲ್ಲ ಸ್ಪೆಷಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಮೇನಾಗಿ ನೀವು ಏನು ಮನಸ್ಸು ಮಾಡಬೇಕಪ್ಪ ಅಂದರೆ, RRB ಆಗಿರೋದ್ರಿಂದ ನೀವೆಲ್ಲಾದರೂ ಹೋಗಿ ಜಾಬ್ ಮಾಡೋಕ್ಕೆ ತಯಾರಿರಬೇಕು. ಹಂಗಾದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ರೆಡಿ ಆಗಿರಬೇಕು. ಓಕೆ, ಅವರೆಲ್ಲ ಹಾಕಿದ್ರು ಕೂಡ ನೀವು ಹೋಗಿ ಜಾಬ್ ಮಾಡೋಕ್ಕೆ ತಯಾರಿರಬೇಕು. ಹಾಯ್ ಫ್ರೆಂಡ್ಸ್, ನಿಮ್ಮ ರೆಫರೆನ್ಸಿಗೆ ಇರಲಿ ಅಂತ ಹೇಳಿ ಇದನ್ನು ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ, ಓಕೆನಾ? ಟೀಚರ್ ಪೋಸ್ಟಿಂದ ನೀವು ನೋಡ್ಕೋಬೋದು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟು ಖಾಲಿ ಇದೆ, ವೇಕೆನ್ಸಿ ಇದೆ ಅಂತ ಹೇಳಿ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನೋಡ್ಬೋದು, ಅಲ್ಲಿ ಕೊಟ್ಟಿದ್ದಾರೆ primary teacher must have UG with B.Ed, UG with B.Ed ಅಥವಾ PG with B.Ed ಬೇಕು ಅಂತ ಹೇಳಿದ್ದಾರೆ ಕ್ವಾಲಿಫಿಕೇಷನ್ನ. ಸ್ಯಾಲ್ರಿನೂ ಕೂಡ ಯಾವ ರೀತಿ ಇರುತ್ತೆ ಅಂದರೆ, ಸೊ ನಾನು ಪೇ ಸ್ಕೇಲನ್ನು ಕೂಡ ಕೊಟ್ಟಿದ್ದೀನಿ. ಓಕೆ, ಸ್ಯಾಲ್ರಿ, ಇನ್ಷಿಯಲ್ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಇನ್ಷಿಯಲ್ ಪೇ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ. ಇಲ್ಲೂ ಕೂಡ ಬಂದು ನೋಡ್ಕೊಳ್ಳಿ. ಸೊ ನಾನು ಕಮೆಂಟ್ಸನ್ನು ಇಲ್ಲಿ ಬರ್ಕೊಂಡಿದ್ದೀನಿ ಕೆಲವೊಂದು. ಸೊ ಕೆಲವೊಬ್ಬರು ಮೇಡಮ್ ಏನಂತ ಕೇಳಿದ್ದಾರೆ, B.Ed ಆಗಿದೆ ಇವ್ರದ್ದು, ಓಕೆನಾ, B.Ed ಆಗಿದೆ ಅಂದರೆ ನಾನು ಪ್ರೈಮರಿ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ದಾರೆ. B.Ed ಆಗಿದ್ದರೆ ಮೇಡಮ್ ಪ್ರೈಮರಿ ಪೋಸ್ಟ್ಗೂ ಕೂಡ ನೀವು B.Ed ಆಗಿದ್ದರೂ ಕೂಡ ಪ್ರೈಮರಿ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಆದರೆ ಅಲ್ಲಿ ಪೇಪರ್ 1, ಓಕೆ, ಟೆಟ್ಟಲ್ಲಿ ನಿಮ್ಮದು ಪೇಪರ್ 1 ಏನಾಗಿರಬೇಕು, ಎಲಿಜಿಬಲ್ ಆಗಿರಬೇಕು. ಓ ನೋಡಿ, ಪೇಪರ್ 1 TET ಯಾಕೆ ಬೇಕು ಅಂದರೆ ಇದಕ್ಕೆ ಬೇಕು, ಓಕೆನಾ? ಸೊ ಪೇಪರ್ 1 ಎಲಿಜಿಬಲ್ ಅಪ್ಲೈ ಅಂದರೆ ಪಾಸ್ ಆಗಿರಬೇಕು ನಿಮ್ಮದು. ಸೊ ಆವಾಗ ಮಾತ್ರ ನಿಮ್ಮದು ಬಿ ಎಡ್ ಆಗಿದ್ದರೂ ಕೂಡ ಪ್ರೈಮರಿ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಡಿಗ್ರಿಯಲ್ಲಿ ನಿಮ್ಮದು ಡಿಗ್ರಿಯಲ್ಲಿ 50% ಇರಬೇಕು, ಓಕೆನಾ? ಎಲ್ರದ್ದು ಕೂಡ ಕಾಮನಾಗಿ, ಇವಾಗಂತೂ ಎಲ್ರದ್ದು ಕೂಡ ಕಾಮನಾಗಿ 50% ಇರುತ್ತೆ. ಇನ್ನು SC STದು ನಿಮ್ಮದು 50%, ಓಕೆನಾ? ಇನ್ನು SC STದು ಕೆಟಗರಿ SC ST ಏನಾದರೂ ಬಂದರೆ 45% ಇರಬೇಕು, 45% ಇರಬೇಕು. So PUC degree plus D.Ed ಆಗಿದ್ದರೂ ಕೂಡ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? PUC plus D.Ed ಆಗಿದ್ದರೂ ಕೂಡ ನೀವು ಅಪ್ಲೈ ಮಾಡ್ಬೋದು ಪ್ರೈಮರಿ ಪೋಸ್ಟಿಗೆ. PUC plus D.Ed ಆಗಿದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಡಿಗ್ರಿ ಪ್ಲಸ್ D.Ed ಆಗಿದ್ದರೂ ಕೂಡ ನೀವು ಪ್ರೈಮರಿ TGT ಏನಿದೆನೋ ಅದಕ್ಕೆ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ PGT ಏನಿದೆನೋ ಅದಕ್ಕೆ ಅಪ್ಲೈ ಮಾಡ್ಬೋದು. ಯಾವುದ್ಯಾವುದು ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದು ಕೂಡ ಒಂದು ನಿಮಗೆ ಸ್ಕ್ರೀನ್ಶಾಟನ್ನು ಹಾಕ್ತೀನಿ ಇಲ್ಲಿ. ಸೊ ಯಾವುದ್ಯಾವುದು ಎಷ್ಟೆಷ್ಟಿದೆ ಅಂತ ಹೇಳಿ ಅಲ್ಲಿ ಕೂಡ ಹೋಗಿ ನೋಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ವೆಬ್ಸೈಟು ಸಿಗ್ತಾನೆ ಇಲ್ಲ ಅಂತ ಹೇಳ್ತಿದ್ರಿ ಅಲ್ವಾ ಮೇಡಮ್, ಯಾವ ವೆಬ್ಸೈಟು ನಮ್ಗೆ ಯಾವುದು ಇದು ಗೊತ್ತೇ ಇಲ್ಲ ವೆಬ್ಸೈಟು ಅಂತ. List of the RRB website ಅಂತ, ಓಕೆ. ನಿಮಗೆ PDF ಕೂಡ ಬೇಕಾದರೆ ಹಾಕಿರ್ತೀನಿ ಗ್ರೂಪಲ್ಲಿ. List of the RRB website ಅಂತ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ನಿಮಗೆ ಎಲ್ಲಿ ಪೋಸ್ಟ್ ಖಾಲಿ ಇದೆ ಅಂತ ಹೇಳಿ ನೀವು ನೋಡ್ಕೋಬೇಕು, ಓಕೆನಾ? ಸೊ ಅಲ್ಲಿ ನೀವು ಲೀಸ್ಟು, ಓಕೆ, ನೀವು ಎಲ್ಲಿಗೆ ಹಾಕ್ತೀರಾ? ಮುಂಬೈಯಾ? ಮುಂಬೈ ವೆಬ್ಸೈಟ್ ಇದು, ಓಕೆನಾ? ಇದು ಮಾಲ್ಡಾ ವೆಬ್ಸೈಟ್, ಕೋಲ್ಕತ್ತಾ ವೆಬ್ಸೈಟು. ಸೊ ಅವ್ರ ಊರಿನ ಮೇಲೆ ಅವ್ರದ್ದು ವೆಬ್ಸೈಟ್ ಅಡ್ರೆಸ್ಸು ರೆಡಿ ಆಗಿರುತ್ತೆ. ಈಗ ನಾನು ಶಿವಮೊಗ್ಗ ಅಂದರೆ ww.shivamogga.gov.in ಈ ರೀತಿ ರೆಡಿ ಆಗಿರುತ್ತೆ. ಸೊ ನಿಮ್ಮ ಪೋಸ್ಟು ಎಲ್ಲಿದೆ ನೋಡಿ, ಚೆನ್ನೈ ಅಥವಾ ಗೋರಖ್ಪುರ ಅಥವಾ ಕೋಲ್ಕತ್ತಾ, ಮಾಲ್ಡಾ, ಮುಂಬೈ. ಸೊ ಎಲ್ಲಿದೆ ನಿಮ್ಮ ಪೋಸ್ಟು? ಪಾಟ್ನಾ, ರಾಂಚಿ. ಸೊ ಎಲ್ಲಿದೆ ನಿಮ್ಮ ಪೋಸ್ಟು ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಿ. ಬ್ಯಾಂಗ್ಳೂರು ಕೂಡ ಇದೆ, ಬ್ಯಾಂಗ್ಳೂರು RRB ಕೂಡ ಇದೆ ನೋಡಿ, ಓಕೆನಾ? ಇನ್ನು ಎಕ್ಸಾಮ್ ಸೆಂಟ್ರು ಎಲ್ಲಿ ಕೊಡ್ಬೋದು ಅಂದರೆ ಎಕ್ಸಾಮ್ ಸೆಂಟ್ರು ಬ್ಯಾಂಗ್ಳೂರಲ್ಲೇ ಕೊಡ್ಬೋದು, ಓಕೆನಾ? ಬ್ಯಾಂಗ್ಳೂರಲ್ಲೂ ಕೂಡ ಅದು ಲಾಸ್ಟ್ ಟೈಮ್ RRB exam railway ಡಿಪಾರ್ಟ್ಮೆಂಟಿಂದ ಆದಾಗ ಬ್ಯಾಂಗ್ಳೂರಲ್ಲೇ ಕೊಟ್ಟಿದ್ದರು. ಹಾಗಾಗಿ ಕೆಲವೊಬ್ಬರು ಬ್ಯಾಂಗ್ಳೂರಲ್ಲಿ ಕೊಡ್ಬೋದು, ಡಿಪೆಂಡ್ಸ್, ಓಕೆ. ನೀವು ಎಲ್ಲಿ ಹಾಕಿರ್ತೀರ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗಿರ್ಬೋದು. ಆದರೂ ಸೊ ಆ ಬೇಸಿಸ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಎಲ್ಲಿ ಎಕ್ಸಾಮ್ ಸೆಂಟ್ರು. ಓಕೆ, ಕರ್ನಾಟಕದವ್ರು ಆದರೂ ಕೂಡ ಸೊ ಕೆಲವೊಂದು ಸತಿ ಎಲ್ಲಿ ಏನು ಅಂತ ಹೇಳಿ ಅದನ್ನು ಕೂಡ ನೋಡಿ ಚೆಕ್ ಮಾಡಿ ಹೇಳ್ತಕ್ಕಂಥ ಕೆಲಸನ ಮಾಡ್ತೀನಿ. ನೋಡಿ, ಬ್ಯಾಂಕ್ ಅಕೌಂಟ್ ಬಗ್ಗೆ ಕೇಳ್ತಾ ಇದ್ದರೆ ಮೇಡಮ್ ನಿಜವಾಗ್ಲೂ ಅಮೌಂಟ್ ರಿಫಂಡ್ ಆಗುತ್ತಾ ಅಂತ. ಬ್ಯಾಂಕ್ ಅಕೌಂಟ್ ಅಲ್ಲೇ ಕೊಟ್ಟಿದ್ದಾರೆ, bank account details are refund, candidates who attend the first stage CBT are eligible. ಅಂದರೆ CBT ಅಂತ ಎಕ್ಸಾಮ್ ಹೇಳಿದ್ವಲ್ಲ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ, are eligible for refund examination fee as Per details para 7.0, all candidates who have given confirmation to receive their refund account from the which they have made application fee payment. ನೀವೇನಾದರೂ CBT ಎಕ್ಸಾಮ್ನ ಅಟೆಂಡ್ ಮಾಡಿದರೆ ನಿಮ್ಮದು ಅಮೌಂಟು ರಿಫಂಡ್ ಆಗುತ್ತೆ. ನೀವು ಪಾಸ್ ಆಗಬೇಕು ಅಂತಲೇ ಏನಿಲ್ಲ, ಬಟ್ ಅಲ್ಲಿ ನಿಮ್ಮದು IFSC code ಇರ್ಬೋದು, ಓಕೆನಾ? ಪ್ರತಿಯೊಂದು ನಿಮ್ಮದು name of the bank, account number, beneficiary name ಪ್ರತಿಯೊಂದನ್ನು ಕೂಡ ನೀವು ಕೊಡಬೇಕು. ಬೆನಿಫಿಷರಿ ನೇಮು, ಅಕೌಂಟ್ ನಂಬರು ಮತ್ತು name of the bank, IFSC code, online application, ಇದೆಲ್ಲದನ್ನು ಕೊಟ್ಟರೆ ಅಮೌಂಟ್ ಏನಾಗುತ್ತೆ? ರಿಫಂಡ್ ಆಗುತ್ತೆ, ಓಕೆನಾ? ಇನ್ನು choice of the exam language ಅಂತ ಇದೆ. Choice of the exam language ಅಂದರೆ ನೀವು ಯಾವ ಲ್ಯಾಂಗ್ವೇಜಲ್ಲಾದರೂ ಕೂಡ ಎಕ್ಸಾಮ್ನ ಬರಿಬೋದು ಅಂತ ಕೊಟ್ಟಿದ್ದಾರೆ, ಓಕೆನಾ? ಬೆಂಗಾಳಿ ಅಥವಾ ಗುಜರಾತ್, ನಿಮಗೆ ಗುಜರಾತ್ ಬಂದರೆ ಗುಜರಾತಲ್ಲೂ ಕೂಡ ಬರಿಬೋದು ಫ್ರೆಂಡ್ಸ್. ಹಿಂದಿ ಬಂದರೆ ಹಿಂದಿಯಲ್ಲಿ ಬರಿಬೋದು, ಕನ್ನಡ ಬಂದರೆ ಕನ್ನಡ, ಕೊಂಕಣಿ ಬಂದರೆ ಕೊಂಕಣಿ, ಮಲಯಾಳಂ ಬಂದರೆ ಮಲಯಾಳಂ, ಮಣಿಪುರಿ ಬಂದರೆ ಮಣಿಪುರಿ, ಮರಾಠಿ ಬಂದರೆ ಮರಾಠಿ, ಒರಿಸ್ಸಾ ಬಂದರೆ ನಿಮಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಇದೆಯೋ ಸೊ ಆ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ನ ನೀವು ಬರಿಬೋದು. ಸ್ಕ್ರೀನ್ಶಾಟ್ ತೆಗೆದನ್ನ ಇಟ್ಕೊಳ್ಳಿ ನೋಡಿ, ಸ್ಕ್ರೀನ್ಶಾಟ್ ಆದಷ್ಟು ತೆಗೆದನ್ನ ಇಟ್ಕೊಳ್ಳಿ. ಪದೇ ಪದೇ ಮ್ಯಾಮ್ ಸಿಲೆಬಸ್ ಏನು ಅಂತ ಇದು ಮಾಡಬೇಡಿ. ಇಲ್ಲಿ ನೋಡಿ, ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಪ್ರೈಮರಿ ಟೀಚರ್ಸಿಗೆ ಅವರು ಪ್ರೈಮರಿ ರೈಲ್ವೆ ಟೀಚರ್ಸಿಗೆ ಏನು ಕೊಟ್ಟಿದ್ದಾರೆ? ಸಿಲೆಬಸನ್ನು ಕೊಟ್ಟಿದ್ದಾರೆ. ಸೊ ನೀವು ಸಿಲೆಬಸನ್ನು ನೋಡ್ಬೋದು. Understanding the learner, concept of the growth, maturation, development, principles of the debates of the development and development task and challenges. So ಈ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಆಫ್ the ಲರ್ನರಲ್ಲಿದೆ. Understanding of the teaching ಲರ್ನಿಂಗಲ್ಲಿ ಕೂಡ ಕಾನ್ಸೆಪ್ಟನ್ನು ಕೊಟ್ಟಿದ್ದಾರೆ. The role of the teacher, the role of the learner, nature of the teacher and student relationship, choice of the teaching method, classroom environment, understanding of the discipline, power etcetera, factors of affecting learning and other implication, ಓಕೆನಾ? ಇನ್ನು ಕ್ರಿಯೇಟಿವಿಟಿ ಮತ್ತು conducive learning environment, school organisation and leadership and next one ಬಂದುಬಿಟ್ಟು NEP 2020 ಅದನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, NEP 2020 ತುಂಬ ಇಂಪಾರ್ಟೆಂಟು, ಅದನ್ನು ಕೂಡ ನೀಟಾಗಿ ಓದ್ಕೊಳ್ಳಿ. ಸೊ ಇದಿಷ್ಟು ಕೂಡ ಸಿಲೆಬಸ್ ನಾನು ಕೆಲವೊಂದನ್ನು ಮಾತ್ರ ಹೇಳಿದ್ದೀನಿ. ಈ ಸಿಲೆಬಸ್ ಎಲ್ಲ ಓದ್ಕೊಂತ ಹೋದರೆ ಟೈಮ್ ತುಂಬ ಆಗುತ್ತೆ. ಹಾಗಾಗಿ ಈ ಸಿಲೆಬಸ್ ಏನಿದೆನ ಝೂಮ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ಇದ್ರ ಲಿಂಕು ಕೂಡ ಹಾಕಿರ್ತೀನಿ, ನೋಡ್ಬೋದು ನೀವು ಸಿಲೆಬಸ್ಸನ್ನು. ಬೇಕಾದ್ರೆ ಸ್ಕ್ರೀನ್ಶಾಟ್ ಕೂಡ ತೆಕ್ಕೋಬೋದು. ಸೊ ಇದು ಯಾವುದು ಪ್ರೈಮರಿ ಟೀಚರ್ಗಿರ್ತಕ್ಕಂತಹ ಸಿಲೆಬಸ್ ನೋಡಿ. ಕ್ವಾಲಿಫಿಕೇಷನ್ನ ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ಬಿಡ್ತೀನಿ. ಸೊ ಆವಾಗ ನೀವು ಈ ಥರ ಕ್ವಾಲಿಫಿಕೇಷನ್ನ ನಾನು ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ರೀತಿ ನೀವು ಹೋಗಿ ನಿಮ್ಮದು ಕ್ವಾಲಿಫಿಕೇಷನ್ ಏನಾಗಿದೆ ಅದನ್ನು ನೀವು ಯಾರೋ ಹೇಳೋದ್ಕಿಂತ ನೀವು ಹೋಗಿ ಸರ್ಚ್ ಮಾಡಿ ಹಾಕೋದ್ರಿಂದ ಸೊ ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ, ಒಂದೇ ಒಂದು ಕ್ವಾಲಿಫಿಕೇಷನ್ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. Post of the graduation teacher English female, ಓಕೆನಾ? ಮೇಲ್ ಅಂತಲೇ ತಿಳ್ಕೊಳ್ಳಿ, ಓಕೆನಾ?
ಫೀಮೇಲ್ ಅಥವಾ ಮೇಲ್, ಓಕೆ, ಎರಡೂ ಕೂಡ ತಿಳ್ಕೊಳ್ಳಿ. ಇದಕ್ಕೆ ಕ್ವಾಲಿಫಿಕೇಷನ್ ಏನೇನು ಬೇಕು, ಕ್ವಾಲಿಫಿಕೇಷನ್, ಮಿನಿಮಮ್ ಕ್ವಾಲಿಫಿಕೇಷನ್ ಅಂತ ಕೊಟ್ಟಿದ್ದಾರೆ. ಮಾಸ್ಟರ್ ಡಿಗ್ರಿ ಆಗಿರಬೇಕು ಮತ್ತು ಅದರಲ್ಲಿ 50% ಇರಬೇಕು ಪೇಪರ್ 2ಗೆ ಹಾಕಬೇಕಂದ್ರೆ. ಸೊ ನಿಮಗೆ ಮಾಸ್ಟರ್ ಡಿಗ್ರಿ, ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಗೆ ಹಾಕಬೇಕು ಅಂದರೆ ಮಾಸ್ಟರ್ ಡಿಗ್ರಿ ಆಗಿರಬೇಕು ಮತ್ತು ಬಿ ಎಡ್ ಆಗಿರಬೇಕು, ಪ್ಲಸ್ ಡಿ ಎಡ್ ಡಿಗ್ರಿ ಆಗಿರುತ್ತೆ. ಡಿಗ್ರಿ ಆದಮೇಲೆ ಅದು ಬಿ ಎಡ್ ಮಾಡೋಕ್ಕೆ ಬರೋದು, ಅಥವಾ ಮಾಸ್ಟರ್ ಡಿಗ್ರಿ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. B1 ಏನು ಕೊಟ್ಟಿದ್ದಾರೆ ಅಂದರೆ ಬಿ ಎಡ್ ಅಥವಾ equivalent degree from the recognised university ಅಂತ ಕೊಟ್ಟಿದ್ದಾರೆ. ಡಿಗ್ರಿ ಜೊತೆ ಬಿ ಎಡ್ ಆಗಿರುತ್ತೆ ಎಲ್ರದ್ದು ಕೂಡ. ಅಥವಾ proficiency in teaching English medium, ನಿಮ್ಮದು ಟೀಚಿಂಗ್ ಮಾಡೋಕ್ಕೆ ಪ್ರೊಫಿಷಿಯನ್ಸಿ ಇರಬೇಕು ಇಂಗ್ಲೀಷ್ ಮೀಡಿಯಮಲ್ಲಿ ಅಂತ ಕೇಳಿದ್ದಾರೆ. ಸೊ ನಾಲೆಡ್ಜು, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು ಅಂತ ಕೇಳಿದ್ದಾರೆ, ಓಕೆನಾ? ಸೊ ಇದಿಷ್ಟು ಕೂಡ ಕ್ವಾಲಿಫಿಕೇಷನ್ನು. ಈ ರೀತಿ ಕೂಡ ನೀವು ನೀವೇ ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಗೆ ಯಾವ ರೀತಿ ಕ್ವಾಲಿಫಿಕೇಷನ್ ಬೇಕು, ಏನು ಎತ್ತ, ಪ್ರತಿಯೊಂದನ್ನು ಕೂಡ ನೀವೇ ಚೆಕ್ ಮಾಡ್ಕೊಳೋದ್ರಿಂದ ನಿಮ್ಮ ಸಬ್ಜೆಕ್ಟ್ ಯಾವುದು ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನೀವು ಕೂಡ ಒಂದು ಸಲ ಕುತ್ಕೊಂಡು ನೀಟಾಗಿ ನೋಟಿಫಿಕೇಷನ್ನ ಓದ್ಕೊಳ್ಳಿ. ಯಾರೇ ಏನೇ ಹೇಳಿರ್ಬೋದು, ನೀವು ಕೂಡ ನೀಟಾಗಿ ನೋಟಿಫಿಕೇಷನ್ನ ಓದ್ಕೊಳ್ಳಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಗ್ರೂಪ್ ಲಿಂಕ್ ಹಾಕಿರ್ತೀನಿ. ಯಾರು ಯಾವುದಕ್ಕೆ ಸಂಬಂಧಪಡ್ತೀರೋ ಆ ಗ್ರೂಪ್ಗೆ TET online class ಕೂಡ ಅವೈಲೇಬಲ್ ಇರುತ್ತೆ, ಅಲ್ಲಿ ಹೋಗಿ ಕೂಡ ಜಾಯ್ನ್ ಆಗಿ. Thanks for watching, bye.